ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಮಂಡ್ಯಜಿಲ್ಲೆಯ ನಾಗಮಂಗಲದ ಘರ್ಷಣೆ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಸಚಿವರು, ಘರ್ಷಣೆ ಪರಿಸ್ಥಿತಿಯನ್ನು ನಿಯಂತ್ರಿಸಲಾಗಿದೆ. ಸ್ಥಳದಲ್ಲಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದು, ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಹಾನಿಗೊಳಗಾದ ಅಂಗಡಿ ಹಾಗೂ ವಾಹನಗಳ ಕುರಿತು ಪರಿಶೀಲನೆ ನಡೆಸಲಾಗುತ್ತಿದ್ದು, ಪರಿಹಾರದ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಲಾಗುವುದು. ನಾಗಮಂಗಲದಲ್ಲಿ ಎಂದಿನಂತೆ ದೈನಂದಿನ ಚಟುವಟಿಕೆ ಪ್ರಾರಂಭವಾಗಿದೆ ಎಂದು ಹೇಳಿದರು.
ಎಲ್ಲ ಕಡೆ ಆದಾಗ ಮಾತ್ರ, ಬಟ್ ಇಲ್ಲಿ ನೆನ್ನೆ ಆಗಬಾರ್ದಾಯ್ತು, ಇನ್ಸ್ಟಂಟ್ ದುರಾದೃಷ್ಟ ಆಗಿದೆ. ಬಟ್ ತಕ್ಷಣ ಬಹುಶಃ 9 ಗಂಟೆಗೆ ಸೀರಿಯಸ್ ಆಗಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಒಂದು 2 ಅವರ್ಸ್ ಒಳಗಡೆ DC ಅವರು, SP ಅವರು, ನಮ್ಮ ಮೈಸೂರಿನ IG ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಒಟ್ಟಿಗೆ ಗ್ಯಾದರ್ ಆಗಿ ಸೊ ಏನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೋ ಡ್ಯಾಮೇಜನ್ನು ಅಷ್ಟನ್ನು ಮಾಡಿದ್ದಾರೆ. ಆದರೂ ಸಹ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಒಂದೇ ಒಂದು ಯಾವುದು ಪ್ರಾಣ ಹಾನಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳು. ಸೊ ಎರಡೂ ಗುಂಪಿನ ಜನ ಕೈ ಮಿಲಾಯಿಸ್ದಂಗೆ ನೋಡ್ಕೊಂಡಿದ್ದಾರೆ. ಅವರು ADGP land ಆಡಿದ್ದಾರೆ, ಅವರನ್ನು ರಾತ್ರಿಯಲ್ಲೇ ಕಳಿಸಿದ್ರು. ಸೊ ನಾನು ಅವ್ರ ಜೊತೆ ಮಾತನಾಡಿದ್ದೆ. ನಮ್ಮ ಮೈಸೂರು IG ಬೋರ್ಲಿಂಗಯ್ಯನವರು ಸಹ ಇವಾಗಲೂ ಇಲ್ಲೇ ಇದ್ದಾರೆ, ADGPನೂ ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಈಗ ಕಂಟ್ರೋಲಿಗೆ ಬಂದಿದೆ ಅನ್ನೋದು ನಿಮಗೂ ಗೊತ್ತಿದೆ. ಸೊ ಕಂಟ್ರೋಲಿಗೆ ಬಂದಿದೆ. ಮತ್ತೆ ಏನೂ ಆಗದಂಗೆ ನೋಡ್ಕೊಳ್ಳೋವಂಥ ಎಲ್ಲ ಕ್ರಮವನ್ನು, ಎಚ್ಚರಿಕೆಯನ್ನು ಸೊ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ತಗೊಂಡಿದೆ. ಸೊ ಎಷ್ಟು ಪೊಲೀಸ್ ಮೆನ್ಗಳು ಬೇಕೋ ಸಫಿಷಿಯೆಂಟಾಗಿ ಹಾಕೊಂಡಿದ್ದಾರೆ. ಸೊ ಯಾವುದೇ ಸಾರ್ವಜನಿಕರು ಭಯ ಪಡುವಂಥ ವಾತಾವರಣದ ಬಿಟ್ಟಿಲ್ಲ.
Present situation is completely under control.
ಜಿಲ್ಲಾಧಿಕಾರಿ ಕುಮಾರ್, ಘರ್ಷಣೆ ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ದು, ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿದೆ.
We have deployed sufficient force. We have taken all precautionary measures.
ಅಗತ್ಯ Police ಪಡೆಯನ್ನು ನಿಯೋಜಿಸಿದ್ದು, 2 ದಿನಗಳ ಕಾಲ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ.
We have also clamped under section 163 prohibition order.
ಈವರೆಗೆ 50ಕ್ಕೂ ಹೆಚ್ಚು ಮಂದಿಯನ್ನು ಬಂಧಿಸಿದ್ದು, ತನಿಖೆ ನಡೆಸಲಾಗುತ್ತಿದೆ ಎಂದರು.
So today we have declared holiday for schools and college. So we have deployed more sufficient force, nothing to worry. Till 14th September. Maybe, but that I will have to check. But total altogether 54 persons have been arrested. That we have to check. Yeah, verification is going on, and we are also making proper assessment of the damages, and we will send proposal to the government for the necessary compensation.